ಹಾಯ್, ಎಲ್ರಿಗೂ ನಮಸ್ತೆ. ಇವತ್ತು ಬಾಸ್ ಮೂವಿ ಎರಡನೇ ದಿನ ರಿಲೀಸ್ ಮಾಡಿದ್ದಾರೆ. ಅದಕ್ಕೋಸ್ಕರ ಶಾಸ್ತ್ರಿ ಮೂವಿನ ಬೆಳಗ್ಗೆ ಫಸ್ಟ್ ಶೋ ನೋಡೋಣ ಅಂತ ಬಂದಿದ್ದೀವಿ. ಇವತ್ತು ಶನಿವಾರ ಆಗಿರೋದ್ರಿಂದ. ಮತ್ತು ಶಾಸ್ತ್ರಿ ಮೂವಿ ರೀ ರಿಲೀಸ್ ಮಾಡಿದ್ದಾರೆ. ಎಲ್ಲ ಬಂದು ಫ್ಯಾನ್ಸ್ಗಳು ನೋಡಿ ಮತ್ತೆ ಎಂಕರೇಜ್ ಮಾಡಿ. ಬಾಸ್ ಮತ್ತೆ ಆಚೆ ಬರ್ತಾರೆ. ಅವ್ರು ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಅದು ಗೊತ್ತಿಲ್ಲ ನಮಗೆ. ನಾವು ನೋಡಿಲ್ಲ, ಜನಗಳು ನೋಡಿಲ್ಲ. ಬಟ್ ಅದು ಒಳಗಡೆ ಏನಾಗಿದೆ ಅಂತ ಅವ್ರಿಗೆ ಗೊತ್ತು. ಅಲ್ಲಿ ಮಾಡಿರೋರು ಇದ್ರೆ ಅವ್ರಿಗೆ ಗೊತ್ತಿರುತ್ತೆ. ಅದನ್ನು ನಾವು ಹೋಗಿ ಡಿಸೈಡ್ ಮಾಡೋಕ್ಕೆ ನಾವೇನು ನ್ಯಾಯಾಧೀಶರು ಅಲ್ಲ, ನಾವೇನು ಪೊಲೀಸು ಅಲ್ಲ. ಅದನ್ನು ಇನ್ನೊಬ್ರಿಗೆ ಹೋಗಿ ನಾವು ಹಂಗೆ ಮಾಡಿದ್ದೀವಿ, ಹಿಂಗೆ ಮಾಡಿದ್ದೀವಿ ಅಂತ ಹೇಳೋದಕ್ಕೂ ನಾವು ಅದಕ್ಕೆ ನಮ್ಗೆ ಅರ್ಹತೆನೂ ಇಲ್ಲ. ಫಸ್ಟ್ ಆಫ್ ಆಲ್ ಇನ್ನೊಬ್ರು ಮಾತಾಡಬೇಕು ಅಂದರೆ ನಾವು ಕರೆಕ್ಟಾಗಿದ್ದೀವ ನೋಡ್ಕೋಬೇಕು, ಆಮೇಲೆ ಬಾಸ್ ಬಗ್ಗೆ ಮಾತಾಡಬೇಕು. ಅದು ಬಿಟ್ಬಿಟ್ಟು ಯಾರ ಬಗ್ಗೆನೂ ಮಾತಾಡೋಕೆ ಹೋಗ್ಬಾರ್ದು ನಾವು. ಮತ್ತು ಬಾಸ್ ಬರೋವರೆಗೂ ನಾವು ಸೈಲೆಂಟಾಗಿರಬೇಕು, ಯಾವುದೇ ಥರ ಜಗಳ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಶಾಸ್ತ್ರಿ ಮೂವಿ ರಿಲೀಸ್ ಆಗಿದೆ, ನೋಡೋಣ. ಮತ್ತೆ ಬಾಸ್ ಬಂದಮೇಲೂ ಹೀಗೆ ಇರುತ್ತೆ ಕ್ರೌಡು, ಅವಾಗ್ಲೂ ಹಂಗೆ ಇರುತ್ತೆ. ಮೇಡಮ್, ಬಾಸು ಇವಾಗ ಹೇಳ್ತಾ ಇದಾರಲ್ಲ ಬಾಸ್ ಕೆಟ್ಟವರು ಅಂತ, ಬಟ್ ಬಾಸ್ ಮಾಡಿರೋ ಒಳ್ಳೆ ಕೆಲಸನಾದ್ರೂ ಒಂದಾದ್ರೂ ತೋರಿಸಿದಾರಾ? ಬರೀ ಎಲ್ಲ ಬ್ಯಾಡ್ ಕಮೆಂಟ್ ಬ್ಯಾಡಾಗೆ ತೋರಿಸ್ತಾ ಇದ್ದಾರೆ ಹೊರತು ಅವ್ರು ಮಾಡಿರೋ ಒಳ್ಳೆ ಇದನ್ನೆಲ್ಲ ತೋರಿಸ್ಬೋದಲ್ಲ. ಏನಕ್ಕೆ ಅದನ್ನೆಲ್ಲ ತೋರ್ಸೋಕೆ ಹಿಂದೆ ಮುಂದೆ ಯೋಚನೆ ಮಾಡ್ತೀರಾ? ಅದೇ ಇವಾಗ ಬಾಸ್ ಅದೇ ಬಿಟ್ಟು ಇವಾಗ ನಾರ್ಮಲ್ ಕಾಮನ್ ಹೋಗಿದ್ದಿದ್ರೆ ಈ ಥರ ಮಾಡಿಬಿಟ್ಟು ಬಿಡ್ತಿದ್ರ ಅವ್ರನ್ನ? ಇದೆಲ್ಲ ಮಾಡ್ತಿದ್ರ, ಕಾಂಟ್ರವರ್ಸಿ ಮಾಡ್ತಿದ್ರಾ? ಬಾಸ್ ಅದು ಒಬ್ರು ಸೆಲೆಬ್ರಿಟಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಅಷ್ಟೊಂದು ಹೀನಾಮಾನ್ಯವಾಗಿ ಕೆಟ್ಟ ಕೆಟ್ಟದಾಗೆಲ್ಲ ಮಾಡೋದು ಅದೆಲ್ಲ ತಪ್ಪದು. ಅದನ್ನು ತೋರಿಸ್ಲೂಬಾರ್ದು ಆ ಥರ. ಬಟ್ ಒಳ್ಳೇದು ಕೆಟ್ಟದ್ದು ಎರಡು ಮೇಡಮ್, ಒಬ್ಬ ಮನುಷ್ಯ ಇದಾನೆ ಅಂದಮೇಲೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಬಟ್ ಅದು ಆ ಟೈಮಿಗೆ ಏನಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರ್ದು ಇವಾಗ ನಮ್ಮದೇ ಆಗಲಿ ಯಾರದೇ ಆಗಲಿ, ನಾವು ಇವಾಗ ಕೊಲೆ ಮಾಡಿದ್ದಾರೆ ಅಂತಲೂ ನಾವು ಬಾಸ್ಗೂ ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಎಲ್ಲ ಅನ್ಕೋಬೋದು, ಫ್ಯಾನ್ಸ್ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ ಅವರು ಮಾಡಿದ್ದಾರೆ ಇಲ್ವಾ ಅಂತ ಇನ್ನೂ ಕನ್ಫರ್ಮೇ ಇಲ್ವಲ್ಲ. ಬಟ್ ನೀವು ಹೆಂಗೆ ಡಿಸೈಡ್ ಮಾಡ್ಬಿಡ್ತೀರಾ? ಅದನ್ನು ಯೋಚನೆ ಮಾಡಬೇಕು. ಯಾರೇ ಆಗಲಿ ಏನೇ ನಿರ್ಧಾರ ತಗೋಬೇಕು ಅಂದರೆ ಅದಕ್ಕೊಂದು ಏನು ಅದಕ್ಕೊಂತಾನೆ ಒಂದು ಕಾನೂನಿದೆ. ಅವರು ಡಿಸೈಡ್ ಮಾಡಿ ಅದನ್ನು ಕನ್ಫರ್ಮ್ ಮಾಡ್ತಾರೆ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಚೆನ್ನಾಗಿರುತ್ತೆ ಅನ್ಕೊತೀನಿ. ಅವರು ಮೇಡಮ್, ನಾನು ಎದುರುಗಡೆ ನೋಡಿರೋ ಪ್ರಕಾರ ತುಂಬ ಸಲ ನೋಡಿದ್ದೀನಿ. ಬಟ್ ಒಬ್ಬರು ವ್ಯಕ್ತಿ ಬಂದು ಕಾಸು ಕೇಳ್ತಾರೆ, ಈ ಥರ ಕಷ್ಟದಲ್ಲಿ ಇದ್ದೀನಿ ಅಂತ ನೋಡಿದ್ದೀನಿ ನಾನು. ಬಟ್ ಅವ್ರು ಏನು ಹೇಳ್ತಾರೆ ಗೊತ್ತಾ, ನೀನೇನೇನೋ ಮಾಡಿಕೊಂಡು ಅಂದರೆ ನಿನ್ನ ಚಟಕ್ಕೋಸ್ಕರ ಮಾಡ್ಕೊಂಡಿದ್ರೆ ನಾನು ಹೆಲ್ಪ್ ಮಾಡಲ್ಲ, ಬಟ್ ನೀನು ಆರ್ಥಿಕವಾಗಿ ತುಂಬ ಕಷ್ಟದಲ್ಲಿದೆಯಾ, ನೀನು ತುಂಬ ಫ್ಯಾಮಿಲಿ ಪ್ರಾಬ್ಲಮಲ್ಲಿ ಇದೆಯಾ ಅಂದರೆ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ನಾನೇ ಕಣ್ಣಾರೆ ನೋಡಿದ್ದೀನಿ ಮೇಡಮ್. ನಾ ಈ ಬೇರೆಯವ್ರು ನೋಡಿ ಇದು ಮಾಡ್ಕೊಂಡಿಲ್ಲ ನಾನು ಕಣ್ಣಾರೆ ನೋಡಿದ್ದೀನಿ ಬಾಸ್ ಹೆಲ್ಪ್ ಮಾಡಿರೋದನ್ನ. ಅದನ್ನು ನಾನು ಕಣ್ಣಾರೆ ನೋಡ್ಬಿಟ್ಟು ಇನ್ನೊಬ್ರು ಬಂದು ಹೇಳ್ತಾರಲ್ಲ ಅದನ್ನೆಲ್ಲ ನಂಬಲ್ಲ ನಾನು. ನಾನು ಕಣ್ಣಾರೆ ನೋಡಿದ್ದೀನಿ. ಬಟ್ ಆ ಬಾಸ್ ಗುಣ ಅದು ನನಗೆ ತುಂಬ ಇಷ್ಟ ಆಯಿತು. ನಾನು ಇವಾಗಿಂದ ಫ್ಯಾನ್ ಆಗಿರೋದನ್ನಲ್ಲ, ಚಿಕ್ಕ ವಯಸ್ಸಿಂದನೂ ಫ್ಯಾನ್ ಆಗಿದ್ದೀನಿ. ಬಟ್ ಅವಾಗಿಂದನೂ first day first show fan show ಎಲ್ಲ ನೋಡ್ಕೊ ಬಂದಿದ್ದೀನಿ ನಾನು. ಅವರು ಇಲ್ಲಿವರೆಗೂ ಯಾವ ಮೂವಿ ಮಾಡ್ಕೊ ಬಂದಿದ್ದಾರೋ ಎಲ್ಲ ಮೂವಿನೂ ನೋಡ್ಕೊ ಬಂದಿದ್ದೀನಿ. ಫ್ಯಾನ್ ಶೋ ಇಂದ ಹಿಡಿದು ಒಂದು ಸಲ ಫ್ಯಾನ್ ಆದಮೇಲೆ ಅವ್ರನ್ನ ಬಿಟ್ಟೋಗೋ ಮಾತೇ ಇಲ್ಲ. ಯಾರು ಏನೇ ಹೇಳಿದ್ರು ನಾವು ಬಾಸ್ ಫ್ಯಾನೇ ಮೇಡಮ್.